ಹಾಗಾಗಿ ಖಂಡಿತವಾಗ್ಲೂ ನಾನು ಹೇಳೋದಲ್ಲ, ರಾಜಾರೋಷ ಬಂದು ಸಿನಿಮಾ ನೋಡಿ.
ಆಕ್ಚುಲಿ ಧರ್ಮಣ್ಣ ಫಸ್ಟ್ ಟೈಮ್ ಈ ಸಿನಿಮಾದಲ್ಲಿ ಲಾಂಗ್ ಇಟ್ಟಿದ್ದಾರೆ.
ಶೇಡ್ ಇದೆ, ಅದು ಹೇಳಿದೀನಿ ಸುಮಾರು ಕಡೆ. ಖಂಡಿತವಾಗ್ಲೂ ನಿಮಗೆ ಎರಡು ಶೇಡು ಇಷ್ಟ ಆಗುತ್ತೆ, ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ನಾನು ಜಾಸ್ತಿ ಮಾತಾಡಿದ್ದೀನಿ ಈಗ ಇವ್ರಿಗೆ.
ಒಂದು ಕ್ವಶನ್ ಮಾರ್ಕ್ ಇರುತ್ತೆ. ronny ಅಂದ್ರೆ ronny ಅಲ್ಲ, ರಾಘವ್ ಅಂದ್ರೆ ರಾಘವ್ನು ಅಲ್ಲ, ಆಮೇಲೆ ಫೈಟು ಅಂದ್ರೆ ರೌಡಿಸಮ್ ಸಿನಿಮಾ ಅಲ್ವೇ ಅಲ್ಲ, ಕಾಮಿಡಿ ಕಾಮಿಡಿ ಸಿನಿಮಾನೂ ಅಲ್ಲ, ಎಲ್ಲದು ಮಿಕ್ಸ್ ಆಗಿರೋ ಒಂದು ಸಿನಿಮಾ ಅಂದ್ರೆ ronny. ಎಲ್ರಿಗೂ ಇಷ್ಟ ಆಗುತ್ತೆ. ಬೇಕಾದ್ರೆ ರಿವ್ಯೂ ನೋಡ್ಕೊಂಡೇ ಬನ್ನಿ, ಎಲ್ಲರೂ ಬನ್ನಿ, ಈ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. Thank you.
Anil, usually ಒಂದು ಕ್ಯಾರೆಕ್ಟರ್ ಮಾಡ್ಬೇಕಂದ್ರೆ ಜನ ಕಾಯ್ತಿರ್ತಾರೆ, ಬಟ್ ಇಲ್ಲಿ ಒಳ್ಳೆ ಕ್ಯಾರೆಕ್ಟರ್ ಸಿಕ್ಕಿದೆ ನಿಮಗೆ.
ಅದೇ ಸರ್ ಹೇಳ್ತೀನಿ, ನನ್ನ ಅದೃಷ್ಟ, ಇಷ್ಟು ವರ್ಷದ ನನ್ನ ಶ್ರಮಕ್ಕೆ ಒಂದು ಒಳ್ಳೆ ಪಾತ್ರ ಖುಷಿ ಪಡ್ತಾ ಇದ್ದೀನಿ, ನಿಜವಾಗ್ಲೂ ಖುಷಿ ಪಡ್ತಾ ಎಂಜಾಯ್ ಮಾಡ್ತಾ ಇದ್ದೀನಿ. ಸರ್ ಚೆನ್ನಾಗಿದೆ ಅನ್ನೋದೇ ನಾನು ಹೇಳಿದ್ದೀನಿ, ಅದು ಚೆನ್ನಾಗಿದೆ ಅಂತ ಹೇಳಿ ನೀವು ಚೆನ್ನಾಗಿ ಹೇಳ್ತಿದ್ರಲ್ಲ, ಅದು ನನಗೆ ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ.
ಏ ಹಂಗೆ ಹೇಳ್ಬೇಕು, ಅದೇ ಥರ ಹೇಳು, ಬರ್ತಿದ್ಯಾ?
ಚೆನ್ನಾಗಿದೆ
ಅಲ್ಲ
ನಿಮ್ಗಳ ಜೊತೆ ಇದ್ದಿಲ್ಲ ಹಾಗಾಗಿ. ಇದೆಲ್ಲದೂ ಹೊರತಾಗಿ ಫಸ್ಟ್ ಡೇ ಫಸ್ಟ್ ರಿಲೀಸ್ ಆಗಿದೆ, ನೋಡಿರೋಂಥ ಆಡಿಯನ್ಸ್ ಚೆನ್ನಾಗಿ ಹೇಳ್ತಿದ್ದಾರೆ. ನಾನು ಯೂಶಲಿ ಈಗ ಏನಕ್ಕೆ ಅಂದ್ರೆ ನಾನು ಈ ತರ ಮೈಕ್ಗಳನ್ನ ಬೇರೆ ಆರ್ಟಿಸ್ಟ್ಗಳದ್ದು ಹಿಡಿದಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ಹೆತ್ತವರಿಗೆ ಹೆಣ್ಣ ಮುದ್ದವರಿಗೆ ನಾವು ಯಾವತ್ತೂ ಚೆನ್ನಾಗಿದೆ ಅಂತ ಹೇಳೇ ಹೇಳ್ತೀವಿ. ನಮ್ಮ ಮಾತು ದಯವಿಟ್ಟು ಕೇಳ್ಬೇಡಿ. ನೋಡಿರೋಂಥ ಆಡಿಯನ್ಸ್ಗಳು ರಿಪೋರ್ಟ್ಸ್ಗಳನ್ನ ಹಾಕಿರ್ತಾರೆ ಅಥವಾ ಅವ್ರಿಗನ್ಸಿರೋ ಅನಿಸಿಕೆನ ಹಾಕಿರ್ತಾರಲ್ಲ, ಅದನ್ನ ಕೇಳ್ಕೊಂಡು ಬನ್ನಿ. ಒಂದು ಸಿನಿಮಾನ ಜನಕ್ಕೆ ಥಿಯೇಟರ್ ಕರ್ಸ್ಬೇಕು ಅಂತ ನಾವು ಟ್ರೈಲರ್ ಬಿಟ್ಟಿರ್ತೀವಿ, ಆ ಟ್ರೈಲರ್ ಇಷ್ಟ ಆಯ್ತು ಅಂದ್ರೆ ಥಿಯೇಟರ್ ಬನ್ನಿ. ನಾವುಗಳು ಯೂಶಲಿ ಕೇಳಿದ್ರೆ ಹೆಂಗೆ ಇದ್ರು ಸೂಪರ್ ಆಗಿದೆ, ಸಖತ್ತಾಗಿದೆ ಅಂತ, ಅದು ನಮ್ಮ ಧರ್ಮ. ಏನಕ್ಕೆ ಅಂದ್ರೆ ನಾವು ಮಾಡಿರುವಂತ ಕಷ್ಟಕ್ಕೆ ನಾವು ಅದನ್ನ ಹೇಳೇ ಹೇಳ್ತೀವಿ. ನಮ್ಮ ಮಾತು ದಯವಿಟ್ಟು ಕೇಳ್ಬಿಡಿ. ನೋಡಿರೋಂಥ ಆಡಿಯನ್ಸ್ ಏನಾಗ್ತಾರೆ ಅದನ್ನ ನೋಡ್ಕೊಂಡು ಥಿಯೇಟರ್ ಬನ್ನಿ. 200% ನೀವು ಥಿಯೇಟರ್ ಅಲ್ಲಿ ಎಂಜಾಯ್ ಮಾಡ್ತೀರಾ ಅಂತ ನಿಮ್ಗೆ ಹೇಳಿ.
ಅದಕ್ಕೆ ನಾನು ಸಿನಿಮಾ ಬಗ್ಗೆ ಹೇಳೇ ಇಲ್ಲ. ಆಡಿಯನ್ಸ್ ನೋಡ್ಕೊಂಡು ವಿಮರ್ಶೆ ನೋಡ್ಕೊಂಡೆ ಬನ್ನಿ ಅಂತ. ನಾವು ಸಿನಿಮಾ ನಾವು ನಮ್ಮ ಬಗ್ಗೆ ಹೇಳ್ಬೇಕು, ಮುಗೀತು, ನಮ್ಮ ಕರ್ತವ್ಯ. ಈಗ ಜನಗಳ ಕೆಲಸ ಈಗ.
ನಮ್ ಕೆಲಸ ಮುಗ್ದಿದೆ ಸರ್, ಜನಕ್ಕೆ ತಲುಪಿಸುವಂತ ಕೆಲಸ ನಿಮ್ದು, ನೀವು ತಲುಪಿಸ್ತಾ ಇದ್ದೀರಾ
ಅಲ್ಲ, ಆಕ್ಚುಲಿ ಈ ತರದ ಸೆಲೆಬ್ರೇಷನ್ ಅನ್ನ ಕಿರಣ್ ರಾಜ್ ಬಂದ್ ಲೈವ್ ಅಲ್ಲಿ ನೋಡ್ಬೇಕಾಗಿತ್ತು. He was unable to watch. ಇದೊಂದು ಹೇಗೆ ಫೀಲ್ ಆಗುತ್ತೆ?
ಸರ್? ನಿಜವಾಗ್ಲೂ ಬೇಜಾರಾಗುತ್ತೆ. ಏನಕ್ಕೆ ಅಂದ್ರೆ ಇದು ಕಿರಣ್ ರಾಜ್ ಅವರ ಶ್ರಮ. ಏನಕ್ಕೆ ಅಂದ್ರೆ ಪ್ರತಿ ಹಂತದಲ್ಲೂ ಪ್ರತಿ ದಿನನೂ ಕೂಡ ಸಿನಿಮಾ ಕನಸನ್ನ ಕಂಡಂತವ್ರು ಕಿರಣ್ ರಾಜ್ ಅವರು. ಇವತ್ತು ronny ತೆರೆ ಮೇಲೆ ಇಷ್ಟು ಗ್ರ್ಯಾಂಡಿಯರ್ ಆಗಿ ಕಾಣಿಸ್ತಿದೆ ಅಂದ್ರೆ ಕಾರಣ ಕಿರಣ್ ರಾಜ್. ಇವತ್ತು ನಾವು ಅವರ ಪ್ರೆಸೆನ್ಸ್ ನ ಮಿಸ್ ಮಾಡ್ಕೊತಾ ಇದೀವಿ, ತುಂಬಾ ಬೇಜಾರಾಗ್ತಿದೆ. ಬಟ್ ಎಸ್, ಮನೇಲೆ ಕುತ್ಕೊಂಡು ಎಲ್ಲ ವಿಷಯನ ತಿಳ್ಕೊತಿದ್ದಾರೆ. ವಿತ್ ಇನ್ ಅ ಶಾರ್ಟ್ ಅವರು ಕೂಡ ನಮ್ಮನ್ನು ಜಾಯ್ನ್ ಆಗ್ತಾರೆ, ಅವರು ಕೂಡ ಈ ಸೆಲೆಬ್ರೇಷನ್ ಭಾಗಿಯಾಗ್ತಾರೆ ಅಂತ ನಾವು ಕೂಡ ಕಾಯ್ತಾ ಇದ್ದೀವಿ.
ಧರ್ಮಣ್ಣ, ಏನ್ ಕನ್ವೆ ಮಾಡ್ತೀರಾ, ಏನ್ ವಿಷಯ ಕಿರಣ್ ರಾಜ್ಗೆ ಇದು ಸಂಭ್ರಮ ಹೇಗೆ ಕನ್ವೆ ಮಾಡ್ತೀರಾ ಅವ್ರಿಗೆ?
ಸರ್, ಈಗ ಏನಂತಂದ್ರೆ ಶೂಟಿಂಗ್ ಆಗಿದ್ದಿದ್ರೆ ಏನೋ ನಾವು ಯೋಚನೆ ಮಾಡೋದಿತ್ತು. ಅವ್ರ ಕೆಲಸನ ಪರಿಪೂರ್ಣವಾಗಿ ಮುಗಿಸೋಗಿದ್ದಾರೆ. ಹಂಗಾಗಿ ಅವ್ರೇನು ಆತಂಕ ಪಡೋ ಅವಶ್ಯಕತೆ ಇಲ್ಲ ಅವ್ರಿಗೆ. ಆದ್ರೆ ಅದು ಒಳಗಿರುತ್ತಲ್ಲ, ಈಗ 2 ವರ್ಷದ ಎಫರ್ಟ್ ಒಂದೇ ಸಲ ಫಲ ಬೇಕಲ್ವಾ? ಫಲ ಹೆಂಗಿರುತ್ತೆ ಅನ್ನೋದು ಎಲ್ಲರಿಗೂ ಇದ್ದೇ ಇರುತ್ತೆ. ಅವ್ರೆಲ್ಲರಿಗೂ ನಮಗೆ ಫೋನ್ ಮಾಡ್ತಿದ್ದಾರೆ, ಹೀರೋಯಿನ್ ಫೋನ್ ಮಾಡ್ತಿದ್ದಾರೆ, ನಮ್ಮ ಡೈರೆಕ್ಟರ್ಗೆ, ಪ್ರೊಡ್ಯೂಸರ್ಗೆ ಎಲ್ಲರಿಗೂ ಫೋನ್ ಮಾಡ್ತಾರೆ. ಏನಕ್ಕೆ ಅಂದ್ರೆ ಮನೆಗೆ ಅವ್ರಿಗೆ ಕುತ್ಕೊಳ್ಳೋಕೆ ಆಗ್ತಾ ಇಲ್ಲ. ಒಳಗೊಂದು ಬೇರೆ ನೋವಿದ್ರು, ದೇಹಕ್ಕೆ ಬೇರೆ ನೋವಾಗಿದ್ರು, ಒಳಗೊಂದು ಇರುತ್ತಲ್ಲ, ಅದೆಲ್ಲ ಕಡೆ ಕೇಳ್ಕೊಂತಿದ್ದಾರೆ. ಖಂಡಿತವಾಗ್ಲೂ ಅವ್ರ ಕೆಲಸ ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಅದು ಸ್ಕ್ರೀನಲ್ಲಿ ಎದ್ದು ಕಾಣಿಸ್ತಾ ಇದೆ. ಈಗ ಜನಗಳ ಕೆಲಸ, ಜನಗಳು ಕೂಡ ನಾವು ಹೇಳೋದೇನಂತಂದ್ರೆ ಎಲ್ಲ ರಿಪೋರ್ಟ್ ನೋಡ್ಕೊಂಡೇ ಬರ್ಲಿ ಅಂತ ರಾಜಾರೋಷ ಹೇಳ್ತೀವಿ ಸರ್. ಖಂಡಿತವಾಗ್ಲೂ ಅವ್ರ ಎಫರ್ಟು ಸ್ಕ್ರೀನಲ್ಲಿ ಎದ್ದು ಕಾಣಿಸ್ತಿದೆ, ಅವ್ರಿಗೆ ಖಂಡಿತವಾಗ್ಲೂ ಫಲ ಸಿಕ್ಕಿದೆ ಅಂತ ಹೇಳ್ತೀವಿ ಸರ್.
ಸಾರಿ.